ಕಾಶಿನಾಥ್ ಅವರೇ, ಇತ್ತೀಚಿನ ದಿನಮಾನಗಳಲ್ಲಿ ಧರ್ಮ ಧರ್ಮಗಳ ನಡುವೆ ಅಷ್ಟೇ ಅಲ್ಲ, ಒಂದೇ ಧರ್ಮದ ಒಳ ಪಂಗಡಗಳ ನಡುವೆ, ಒಳ ಜಾತಿಗಳ ನಡುವೆ ತೀವ್ರತಮ ತಿಕ್ಕಾಟ ನಡೆದಿದೆ. ಧರ್ಮ ನಿರಪೇಕ್ಷಿತ ರಾಷ್ಟ್ರ ಅಂತ ಹೇಳ್ತೀವಿ ನಾವು. ಧರ್ಮ ಮನೆಯಲ್ಲಿರಬೇಕು, ಹೊರಗೆ ಬರಬಾರ್ದು ಅಂತ ಹೇಳ್ತೀವಿ. ಆದರೆ ಧಾರ್ಮಿಕ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಎಲ್ಲವೂ ನಡೆದಿದೆ. ಹಾಗಾಗಿ ಭಾವೈಕ್ಯತೆ ಅನ್ನೋದು ಕನಸಾಗಿದೆ, ಇಲ್ಲವೇ ಇಲ್ಲ ಅಂತ ಅನಿಸ್ತದೆ ನನಗೆ. ಆದರೂ ಅದನ್ನು ತರಬೇಕು. ತರಬೇಕಾದ್ರೆ ಬರಿಯ ಭಾಷಣಗಳನ್ನು ಮಾಡೋದ್ರಿಂದ, ನಮ್ಮ ಅಭಿಪ್ರಾಯಗಳನ್ನು ಹೇಳೋದ್ರಿಂದ ಆಗೋದಿಲ್ಲ ಅಂತ ನನಗನ್ನಿಸ್ತದೆ. ಯಾಕೆ ಹಾಗನ್ನಿಸ್ತದೆ ಅಂತ ಹೇಳಿದ್ರೆ, ಆಡೋದೊಂದು, ನಡೆಯೋದೊಂದು, ಎನ್ನ ನಡೆ ನುಡಿ ಒಂದೇ ಇಲ್ಲ ಅಂತ ಅನ್ನೋ ಭಾವನೆ ಬಂದಿದೆ. ಹಾಗಾಗಿ ತಮಗೆ ಗೊತ್ತಿದ್ದಂಗೆ ಯಾರಾದರೂ ದಾರ್ಶನಿಕರು ಈ ಭಾವೈಕ್ಯತೆ ಬಗ್ಗೆ ಏನಾದರೂ ಹೇಳಿದ್ದು ಹಾಡಿನ ರೂಪದಲ್ಲಿತ್ತು ಅಂತ ಹೇಳಿದ್ರೆ ಅದನ್ನು ದಯವಿಟ್ಟು ನಮ್ಗೆ ಕೇಳಿಸಿದ್ರಿ ಅಂತ ಹೇಳಿದ್ರೆ ನಿಮ್ಮ ಮಧುರ ಕಂಠದಲ್ಲಿ ಕೇಳೋದಕ್ಕೆ ನಮಗೆ ಹುರುಪು ಅನಿಸುತ್ತೆ, ಅಪೇಕ್ಷೆ, ಸಂತೋಷ ಅನಿಸ್ತದೆ. ಮೇಲಾಗಿ ಅದರೊಳಗೆ ಒಂದು ತಿರುಳು ಐತೆ ಅಂತ ಅನಿಸುತ್ತೆ. ಅಂಥದ್ದೇನಾದರೂ ಇದ್ರೆ ದಯವಿಟ್ಟು ಹೇಳಿರ್ತಾವೆ.
ಗುರುಗಳೇ, ನಾಗರಾಜ ಅರಳಿ ಗುರುಗಳು ನ್ಯಾಯಾಧೀಶರು, ನಿಜಕ್ಕೂ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅರಿವನ್ನು ನಮ್ಗೆ ಕೊಡ್ತಾ ಇದ್ದೀರಿ ಅನ್ಕೊಳ್ತೀನಿ ನಾನು. ಅಲ್ಲದೆ ಈ ಸಮಾಜಕ್ಕೆ, ಈ ದೇಶಕ್ಕೆ ಅವಶ್ಯ ಇರತಕ್ಕಂಥ ಒಂದು ತಿಳುವಳಿಕೆಯನ್ನು ತಿಳಿಸ್ತಾ ಇದ್ದೀರಿ ನೀವು. ಅದನ್ನ ನಮ್ಮ ಶರಣರಿಂದ ಹಿಡ್ಕೊಂಡು ದಾಸರಿಂದ ಹಿಡ್ಕೊಂಡು ಅನೇಕ ವಿಚಾರಗಳನ್ನ ಹೇಳಿದಾರ. ಅದನ್ನೆಲ್ಲ ಎಷ್ಟೇ ಸರಳ ಹೇಳಿದ್ರು ಕೂಡ ಇನ್ನೂ ಸೊಗಸಾಗಿ ಹೇಳ್ತಕ್ಕಂಥ ಕವಿಗಳು ಇವತ್ತು ನಮ್ಮ ಮುಂದೆ ಇದ್ದಾರೆ.
ಹೌದು.
ಮೂರ್ನಾಲ್ಕು ಚಿನ್ನಸ್ವಾಮಿಯವರು ಅಂತ ಹೇಳಿ ಯಾವುದನ್ನ ಎಲ್ಲೆಲ್ಲಿ ಭಗವಂತನ ಇರುವಿಕೆಯನ್ನ ಎಲ್ಲೆಲ್ಲೋ ಹೊರಗಡೆ ಹುಡುಕಿ ನಾವು ಹೊಡೆದಾಡ್ಕೊಂಡು ಜಗಳಾಡ್ಕೊಂಡು ಭಿನ್ನ ಭೇದಗಳಿಂದ ಬದುಕ್ತಾ ಇರ್ತೀವಿ, ಅದನ್ನ ಒಳಗಿನ ಕಣ್ಣು ತೆರೆದು ನೋಡಿದ್ರೆ ಒಳಗಡೆನೆ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ನಮ್ಮ ನಾದಣ್ಣ ಮಣಿನಾಲ್ಕೂರು ಅಂತ ಹೇಳಿ ಅವರು ರಾಗ ಸಂಯೋಜನೆ ಮಾಡಿದ್ದಾರೆ. ಒಂದ್ ಸಾಲನ್ನ ತಮ್ಮ ಜೊತೆ ಹಂಚಿಕೊಳ್ತೀನಿ ನಾನು. ಅದರೊಳಗೆ ಅದನ್ನ ಹಾಡ್ತಾ ಹಾಡ್ತಾ ನನಗೆ ಒಂದು ಮನುಷ್ಯತ್ವದ ಅರಿವು ಅಂತರಂಗಕ್ಕೆ ಎಲ್ಲೋ ಒಂದು ಸ್ಪರ್ಶ ಆದಂಗೆ ಆಗ್ತದೆ. ಹಾಗಾಗಿ ಒಂದ್ಸಾರಿ ನಾನು ಹಾಡ್ತೀನಿ, ತಾವು ಕೇಳಬಹುದು.
ಅದು ಸಾಹಿತ್ಯ ಯಾರದ್ರಿ?
ಮೂರ್ನಾಲ್ಕೂರು ಚಿನ್ನಸ್ವಾಮಿ ಅಂತ ಕವಿಗಳು ಸರ್, ಅವ್ರದ್ದೇ.
ಚಿನ್ನಸ್ವಾಮಿ ಅಂತ. ಸಾಹಿತ್ಯನೂ ಅವ್ರದೇ, ರಾಗ.
ಅದನ್ನ ರಾಗ ಸಂಯೋಜನೆ ಮಾಡಿದವರು ನಾದಣ್ಣ ಮಣಿನಾಲ್ಕೂರು ಅಂತೇಳಿ ಒಬ್ಬರು ಸಂಚಾರಿ ಸಂತರೋಪಾದಿಯೊಳಗೆ ಒಂದು ಅದ್ಭುತ ಅವರು ಸಂಗೀತದ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ,
ಅವರು KSRTCಯಲ್ಲಿ ಏನೋ ಅಧಿಕಾರಿಗಳಾಗಿದ್ದರು.
ಬಹಳ ಸಂತೋಷ.
ಅಧಿಕಾರಿಯಾಗಿದ್ರು ಮೂರ್ನಾಲ್ಕೂರು ಚಿನ್ನಸ್ವಾಮಿ ಅವರು
ಇಲ್ಲೇ ಮೂಡ್ನಾಕೂಡು ಅಂತ ಚಾಮರಾಜನಗರ
ಹೌದ್ರಿ?
ಜಿಲ್ಲೆಯ
ಹಾಂ ಹಾಂ
ಜಿಲ್ಲೆಯಲ್ಲಿದ್ದಾರೆ ಸರ್. ಈಗ ಬೆಂಗಳೂರಿನಲ್ಲಿ ವಾಸ ಇದ್ದಾರೆ.
ಹಳ್ಳಿಯಲ್ಲಿ ಕೆಂಗೇರಿಯಲ್ಲಿ ವಾಸವಾಗಿದ್ದಾರೆ. ಇನ್ನೂ ಕೂಡ ಅನೇಕ ಈ ತರ ಪ್ರಗತಿಪರ ಚಿಂತಕರಾಗಿ ಒಂದು ಸಾಹಿತ್ಯದ ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆಗಳನ್ನ ಕೊಟ್ಟಿದ್ದಾರೆ.
ಇಲ್ಲ, ಹೇಳ್ರಿ.
ಈಗ ಅದನ್ನ ಹಾಡಿದ ಮೇಲೆ ಮತ್ತೆ ತಾವು ಕೇಳಿ.
ಅಲ್ಲ, ನನಗೆ ಯಾಕೆ ಇದು ಬಂತು ಅಂತ ಹೇಳಿದ್ರೆ, ಇವತ್ತು ತಮ್ಮ ಜೊತೆಗೆ ಬಂದಾಗ ಬೇರೆ ಬೇರೆ ಹಾಡುಗಳನ್ನು ನೀವು ಹೇಳಿದ್ದನ್ನು ಕೇಳಿದ್ದೀನಲ್ಲ ನಾನು. ಇವತ್ತಿನ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಕೇಳಿದ್ದೀನಿ, ಈ ಊಟ ಮಾಡೋದಕ್ಕಿಂತ ಮುಂಚೆ ಕೇಳಿದ್ದೀನಿ. ಆವಾಗ ಅನಿಸ್ತು ನನಗೆ, ಬಹುತೇಕ ನಿಮ್ಮಲ್ಲಿ ಬಹಳಷ್ಟು ದೊಡ್ಡ ಸಂಗ್ರಹ ಇರಬೇಕು ಹಾಡಿಂದು.
ಖಂಡಿತ ಸರ್.
ಹಾಗಾಗಿ ಈ ಭಾವೈಕ್ಯತೆಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಇದೆಯೇನೋ ಅಂತ ಅನಿಸ್ತು ನನಗೆ. ಅದಕ್ಕೆ ನೀವು ಸರಿಯಾಗಿ ಸಾಹಿತ್ಯ ರಚನೆ ಮಾಡಿದವರು, ರಾಗ ಸಂಯೋಜನೆ ಮಾಡಿದವರು ಅಂತೆಲ್ಲ ಹೇಳಿದ್ರಿ.
ಇಲ್ಲ, ಅದು ಎಲ್ಲ ಒಂದು ಗುರು ಸ್ವರೂಪಿ ಸರ್. ಅದು ಕೆಲವು ಸಾರಿ ನಮ್ಗೆ ಗೊತ್ತಾಗಂಗಿಲ್ಲ, ಗೊತ್ತಿದ್ರು ಹೇಳಿದ್ರೆ ಈ ಒಂದು ಆ ಗುರು ಇದಕ್ಕೆ ದೈವಶಕ್ತಿಗೆ ಲೀಲೆಗೆ ನಮ್ಮ ಸೌಜನ್ಯವಾದ ವಂದನೆ ಸಲ್ಲದಂಗೆ ಸರ್. ಕೆಲವು ಸಾರಿ ಅದು ಗೊತ್ತಾಗ್ತಿರಂಗಿಲ್ಲ ನಮ್ಗೆ, ಹಂಗೆ ಆಡ್ತಿರ್ತೀವಿ.
ಅಲ್ಲ, ಈಗ ನಾನು ಹೇಳೋದು ಕೇಳಿದ್ದೀನಿ.
ಹಾ ಸರ್,
ನರ ನಿನ್ನ ದೇಹದೊಳು ಇರುತ್ತಿಹನು ಹರದೇಹನು ಹೊರಗೆ ಹುಡುಕಿ ಯಾಕೆ ದಣಿಯುವೆ ಅಂತ ಪುರಂದರದಾಸರು ಹೇಳ್ಯಾರಂತ ಹೇಳಿದ್ದೀನಿ, ಕೇಳಿದ್ದೀನಿ ನಾನು.
ನೋಡಿ ಸರ್, ದಾಸರು ಶರಣರು ಎಲ್ಲ ಅದನ್ನ ಹೇಳಿದಾರೆ ಸರ್.
ಆದರೆ ಅಷ್ಟಕ್ಕೆ ಏನು ನಡೆಯಂಗಿಲ್ಲ. ಒಂಚೂರು ಏನಾರ ಇನ್ನೂ ಎಷ್ಟು ಹೆಚ್ಚು ಅರ್ಥಗರ್ಭಿತವಾದದ್ದು ಇದ್ರೂ ಬೇಕು ಅಂತ ಅನಿಸ್ತು ನನಗೆ.
ಹಾ ಸರ್, ಹೌದು ಸರ್. ಹಾ, ಅದು ಏನೋ ಒಂದು ಸರಳತೆ ಅನ್ನೋದು ಅನ್ನೋದಕ್ಕಿಂತಲೂ, ಯಾಕಂದ್ರೆ ಸರಳತೆ ನಮ್ಮ ಶರಣರ ವಚನದಾಗ ದಾಸರು ಬಹಳ ಸರಳ ಸುಂದರ ಮಾಡಿದಾರೆ ಸರ್.
ಖಂಡಿತ.
ಆದ್ರೂ ಈಗಿನ ಒಂದು ಸಂದರ್ಭಕ್ಕೋ ಏನೋ ಒಂದು ಸೊಗಸುಗಾರ ಕವಿ ಅದಕ್ಕೆ ಒಂದು ರವಿ ಕಾಣದನ್ನ ಕವಿ ಕಾಣ್ತಾನೆ ಅಂತ ಹೇಳ್ತಾರೆ ಸರ್.
ಹೇಳ್ತಾರೆ.
ಅದಕ್ಕೆ ಕವಿತ್ವದೊಳಗ ಆಮೇಲೆ ನನ್ನ ಪಾಠ ಹೇಳುವಾಗ ಅದಕ್ಕೆ ಇನ್ನೊಂದು ನನ್ನ ಗುರು ಜೋಡಿಸ್ತಿದ್ರು, ಋಷಿ ಎಲ್ಲದವ ಕವಿ ಅಲ್ಲ ಅಂತ ಸರ್.
ಕವಿಯ
ತಪಸ್ಸು ಮಾಡಬೇಕು.
ಋಷಿ ಎಲ್ಲದವ ಕವಿ ಅಲ್ಲ ಅಂತ ಅಂತದೊಂದು ಇವತ್ತು ಈ ತರ ಆ ಸಾಲಿನೊಳಗ ನಮ್ಮ ಬೇಂದ್ರೆ, ಕುವೆಂಪು ಆ ತರದ ಕವಿಗಳನ್ನ ನೋಡಿದಾಗಲ್ದೆ ಈಗಿರೋ ಕವಿಗಳನ್ನ ಒಂದು ಸಾಲಿನೊಳಗೂ ಅದೊಂದು ಒಂದು ಜಲಕ್ ರೀತಿಯೊಳಗೆ ನಮ್ಗೆ ಅರಿವಿಗೆ ಬರ್ತದೆ.
ಕವಿಯಲ್ಲ
ಆ ಹಾಡನ್ನ ಒಂದ್ಸಾರಿ ತಾವು ಹೇಳ್ತೀನಿ.
ಹೇಳಿ.
ನಮ್ಮ ಎಲುಬಿನ ಹಂದರದೊಳಗೊಂದು ಮಂದಿರವಿದೆ, ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ. ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ರಾಮ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ಸೀತೆ ಇದ್ದಾಳೆ, ಅಲ್ಲಿ ಈಶನಿದ್ದಾನೆ, ಅಲ್ಲಿ ಗೌರಿ ಇದ್ದಾಳೆ. ನಮ್ಮ ಎಲುಬಿನ ಹಂದರದೊಳಗೊಂದು ಮಸೀದಿ ಇದೆ, ಅದು ಮೇಲೆ ನೋಟ ನಕ್ಷತ್ರ, ಕಣ್ಣಲಗೆ ಚಂದಿರ, ಅಲ್ಲಿದ್ದಾನೆ ಅಲ್ಲ, ಅಲ್ಲಿದ್ದಾಳೆ ಅಲ್ಲ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾಳೆ. ನಮ್ಮ ಎಲುಬಿನ ಹಂದರದೊಳಗೊಂದು ಇಗರ್ಜಿ ಇದೆ, ಅಲ್ಲಿದೆ ಕಶೇರು ಹೆಗಲ ಮೂಳೆಗಳಿಂದಾದ ಶಿಲುಬೆ. ಅಲ್ಲಿದ್ದಾನೆ ನಮಗಾಗಿ ಮೊಳೆ ಜಡಿಸಿಕೊಂಡು ನಿತ್ಯ ಮರುಗುವ ಯೇಸು ಕ್ರಿಸ್ತ, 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 ಕ್ರಿಸ್ತ. ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಮೇರಿ ಇದ್ದಾಳೆ, ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಮೇರಿ ಇದ್ದಾಳೆ. ಮಸ್ತಿಷ್ಕದೊಳಗೆ ಸ್ತೂಪಗಳು, ಎದೆಯೊಳಗದೆಷ್ಟೋ ಬಸದಿಗಳು, ಸದಾ ಸ್ವಸ್ಥನಾಗಿರುವ ಬುದ್ಧನಿದ್ದಾನೆ, ಮಹಾವೀರನಿದ್ದಾನೆ, ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ. ರಕ್ತ ಮಾಂಸಗಳ ದೇಹಗಳುರುಳಿದವೋ, ದೇಗುಲಗಳುಳಿದಿವೆ. ನಮ ಎಲುಬಿನ ಹಂದರದೊಳಗೆ, ನಮ ಎಲುಬಿನ ಹಂದರದೊಳಗೆ, ಬೆಚ್ಚನೆಯ ಭಕ್ತಿ ಪಂಜರದೊಳಗೆ. ಅಲ್ಲಿ ಅಕ್ಕ ಇದ್ದಾಳೆ, ಮಹಾದೇವಿ ಇದ್ದಾಳೆ, ಅಲ್ಲಿ ದೇವನಿದ್ದಾನೆ, ಪ್ರಭುದೇವನಿದ್ದಾನೆ, ಅಲ್ಲಿ ಅಣ್ಣ ಇದ್ದಾನೆ, ಬಸವಣ್ಣ ಇದ್ದಾನೆ, ಅಪ್ಪ ಇದ್ದಾನೆ, ಮೋನಪ್ಪ ಇದ್ದಾನೆ, ಅಜ್ಜ ಇದ್ದಾನೆ, ಶರೀಫಜ್ಜ ಇದ್ದಾನೆ, ಆರೂಢನಿದ್ದಾನೆ, ಸಿದ್ಧಾರೂಢನಿದ್ದಾನೆ, ಭೈರವನಿದ್ದಾನೆ, ಕಾಲ ಭೈರವನಿದ್ದಾನೆ, ಕೃಷ್ಣ ಇದ್ದಾನೆ, ರಾಮಕೃಷ್ಣನಿದ್ದಾನೆ, ಮಾತೆ ಇದ್ದಾಳೆ, ಶ್ರೀಮಾತೆ ಇದ್ದಾಳೆ, ಆನಂದನಿದ್ದಾನೆ, ವಿವೇಕಾನಂದನಿದ್ದಾನೆ, ದೇವನಿದ್ದಾನೆ, ಸದ್ಗುರುದೇವನಿದ್ದಾನೆ.
ಅದ್ಭುತ ಸರ್,
ಬಹಳ ಸಂತೋಷ, ಹೃದಯಪೂರ್ವಕ ಅಭಿನಂದನೆಗಳು ತಮಗೆ. ಇಂಥ ಎಲ್ಲ ಅರ್ಥಪೂರ್ಣ ಹಾಡುಗಳನ್ನು ತಾವು ರೂಢಿಸಿಕೊಂಡಿದ್ದೀರಿ. ಇದು ಎಷ್ಟು ಮನಸ್ಸಿಗೆ, ಹೃದಯಕ್ಕೆ ನಾಟುವಂತಿದೆ ಅಂತ ಹೇಳಿದ್ರೆ, ಇದನ್ನು ಕೇಳಿದವರು ನಿಜವಾಗ್ಲೂ ಆಚರಣೆ ಮಾಡಬಾರ್ದು.
ತಟ್ಟುತ್ತೆ.
ಯಾವುದು ಭಾವೈಕ್ಯತೆ ಇರಬೇಕು. ಆ ಭಾವೈಕ್ಯತೆ ಅಂದರೆ ಇಬ್ರಾಹಿಂ ಸುತಾರ್ ಅವರು ಅದ್ರ ಬಗ್ಗೆ ಹೇಳ್ಯಾರ, ಅದು ನಾನು ವಿಡಿಯೋ ಕೇಳಿದ್ದೀನಿ ನಾನು. ಅನ್ಯ ಧರ್ಮವನ್ನು ಗೌರವಿಸಬೇಕು, ಅನ್ಯ ಧರ್ಮೀಯರ ಆಚರಣೆಗಳನ್ನು ನಾವು ಒಪ್ಪಬೇಕು. ನಾವು ಅನುಭವಿಸೋದು ಬೇಡ, ನಾವು ಅನುಸರಿಸೋದು ಬೇಡ. ಅವರು ಅನುಸರಿಸ್ತಾರಂದ್ರೆ ಅದಕ್ಕೆ ನಾವು ತಡೆ ಒಡ್ಡಬಾರ್ದು. ಅವರು ಸ್ಪಷ್ಟವಾಗಿ ಹೇಳಿದರು, ಒಬ್ಬ ಲಿಂಗಾಯತರ ಮನೆಯಲ್ಲಿ ಒಬ್ಬ ಮುಸ್ಲಿಮಾನ್ ಬಂದು ನಮಾಜ್ ಮಾಡಬೇಕು, ಮುಸ್ಲಿಮರ ಮಸೀದಿಯಲ್ಲಿ ಒಬ್ಬ ಲಿಂಗಾಯತ ಲಿಂಗ ಪೂಜೆ ಮಾಡ್ಕೊಳ್ಬೇಕು, ಹಾಗಾದಾಗ ಭಾವೈಕ್ಯತೆ ಆಗ್ತದೆ ಅಂತ ಹೇಳಿದರು. ಅಂಥದ್ದು ಕನಸು ಕಾಣ್ತೀನೇನೋ ನಾನು, ನನಸು ಆಗ್ಲಿಕ್ಕಿಲ್ಲ ಅಂತ ಅನಿಸ್ತತಿ. ಇಂಥ ಒಂದು ವಾತಾವರಣದಲ್ಲಿ ನಾವಿದ್ದೀವಿ. ತಮಗೆ ಬಹಳಷ್ಟು ಧನ್ಯವಾದಗಳು ತಮಗೆ.
ಅದ್ಭುತವಾಗಿ ಹೇಳಿದ್ರಿ ಸರ್. ಸರ್ ಹೇಳ್ದಂಗೆ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಇದ್ದಾಗ ಮಾತ್ರ ನಾವೆಲ್ಲ ಸಹೋದರ ರೀತಿ ಬಾಳೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನಾನು ನಿಮ್ಮ ಪರಿಚಯ ಆಗಿ ಸುಮಾರು 1-1.5 ವರ್ಷ ಆಯ್ತು ಸರ್. ಆವಾಗ್ಲಿಂದ
ಎರಡು ವರ್ಷ ಆಯ್ತು ಸರ್. ಅಂದ್ರೆ ಇವತ್ತಿಗೆ ನವೆಂಬರ್ 1ನೇ ತಾರೀಕಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸನ್ಮಾನ್ಯ ಡಿ ಮಾದೇಗೌಡರಿಗೆ, ಸನ್ಮಾನ್ಯ ಪ್ರೊಫೆಸರ್ ಕೃಷ್ಣೇಗೌಡರಿಗೆ ಬಂದಿತ್ತು. ನಾನು 2ನೇ ತಾರೀಕು ಹಾಸನದಲ್ಲಿ ಒಂದು ಮದುವೆ ಮುಗಿಸ್ಕೊಂಡು 3ನೇ ತಾರೀಕಿಗೆ ಇಲ್ಲಿ ಬಂದೆ. ಅವರಿಗೆ ಪ್ರಶಸ್ತಿ ಪಡೆದ ನಿಮಿತ್ತ ಅವ್ರು ಭೇಟಿ ಆಗ್ಬೇಕಂತ ಹೋದಾಗ ಈ ತರದ ವಿಚಾರಗಳ ಮಧ್ಯೆ ಅವ್ರ ಮಧ್ಯೆ ನಮ್ಮ ಮಧ್ಯೆ ಮತ್ತೆ ನೀವೆಲ್ಲ ಸೇರ್ಕೊಂಡ್ಬಿಟ್ರಿ. ಅದು ಒಂದು ಯೋಗ ಯೋಗ ಸರ್.
ಸರಿ ಸರ್.
ಅಲ್ಲದೆ ಈ ತರದ್ದು ಸರ್ ಎಲ್ಲಾ ಒಂದು ಚಿಂತನೆಗಳಲ್ಲೂ ಬರ್ತದೆ ಸರ್. ವಿವೇಕಾನಂದರು ಹೇಳ್ತಾರೆ ಸರ್, ಜಗತ್ತಿನಲ್ಲಿ ಧರ್ಮಗಳು ಎಷ್ಟು ಜನಸಂಖ್ಯೆ ಇದೆಯೋ ಅಷ್ಟು ಧರ್ಮಗಳಂತೆ, ಅಷ್ಟು ಸಾಧ್ಯತೆ ಅಂತೆ. ಈ ಜೀವನದೊಳಗೆ ಈ ಜಗತ್ತಿನ ಎಲ್ಲ ತರಾನೇ ಇರ್ತೇವೆ ನಾವು ಮನುಷ್ಯರು, ಆದರೆ ಅಂತರಂಗದಲ್ಲಿ ಒಂದು ಬೇರೆನೇ ಇಟ್ಟಿರ್ತಾನೆ ಅವನು. ಅದನ್ನು ವಿವೇಕಾನಂದರು ಅದನ್ನೇ ಹೇಳ್ತಾರೆ ಸರ್. ಇದು ಈ ತರದ್ದು ತನ್ನೊಳಗೆ ತಾನು ನೋಡ್ತಕ್ಕಂಥ ಎಲ್ಲ ಪರಂಪರೆಯಲ್ಲೂ ಇದೆ ಸರ್. ಇದನ್ನು ನಾವು ಈ ವಚನದ ಸಾರಗಳನ್ನು ಕೂಡ ಈ ಹಾಡಿನಲ್ಲಿ ಇದೆ ಅನ್ಕೊಳ್ತೀನಿ ನಾನು ಬಹಳಷ್ಟು. ಅಲ್ಲದೆ ಇನ್ನೊಂದು ಸಾಲನ್ನ ಸ್ವಾಮಿ ಪುರುಷೋತ್ತಮಾನಂದ ಮಹಾರಾಜ್ ಅಂತ ನಮ್ಮ ವಿವೇಕಾನಂದ ರಾಮಕೃಷ್ಣ ಪರಂಪರೆಯೊಳಗ ಬಹಳ ದೊಡ್ಡ ಯತಿಗಳಾಗೋದ್ರು. ಅದು ವಚನವದ್ದ ಮೂಲನೂ ಇದ್ದಿರ್ಬೋದು. ಅವ್ರು ಹೇಳ್ತಾರೆ ಈ ಒಂದು ಸಾಲನ್ನ. ಅದಕ್ಕೆ ಭಗವಂತನ ಎಲ್ಲಿ ಹುಡುಕ್ತಿ ಅಂತ ಹೇಳಿದಾಗ ಆನಂದ, ಸಂತೋಷ ಯಾರನ್ನೂ ಯಾವುದನ್ನೂ ಎಲ್ಲೂ ಹೊರಗಡೆ ಇಲ್ಲ, ಒಳಗಡೆ ಇದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಇದೇ ತರ ಅವ್ರು ಕರಾರುವಕ್ಕಾಗಿ ಹೇಳ್ತಾರೆ ಸರ್. ಅದೊಂದು ಸಾಲ ಕೇಳ್ಬೋದು ತಾವು.
ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ನಿನ್ನೊಂದಿಗೆ ಇದ್ದರೂ ನನಗಾಗಿ ಎಲ್ಲೋ ದೂರದಿ ಹುಡುಕಿ ಬಳಲುತ್ತಿರುವೆ. ಎಲ್ಲಿ ಅರಸುವೆ ನೀನು? ನಾನು ಚರ್ಮದೊಳಿಲ್ಲ, ರೋಮದೊಳಗೂ ಇಲ್ಲ. ನಾನು ಚರ್ಮದೊಳಿಲ್ಲ, ರೋಮದೊಳಗೂ ಇಲ್ಲ. ಹುದುಗಿಕೊಂಡಿಲ್ಲ, ಗುಡಿ ಮಸೀದಿಯೊಳಿಲ್ಲ, ಕಾಶಿ ಕೈಲಾಸದಲೋ ದ್ವಾರಕೆಯೋಧ್ಯೆಯೊಳು ದೊರೆವನಲ್ಲ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರ ನಾನು. ಶ್ರದ್ಧೆಯಲ್ಲಿರುವುದು ಅಲ್ಲಿ ದೊರಕುವೆ ನಾನು, ಶ್ರದ್ಧೆಯಲ್ಲಿರುವುದು ಅಲ್ಲಿ ದೊರಕುವೆ ನಾನು. ನನಗಾಗಿ ಹುಡುಕಿದರೆ ದೊರೆವೆ ನಾನು. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ.
ಇಲ್ಲ, ಅದ್ಭುತವಾಗಿದೆ.
ಮತ್ತೆ ಇವರು ಎಲ್ಲೇ ಹೋಗ್ಲಿ ಸರ್, ಆ ಸಂದರ್ಭಕ್ಕೆ ತಕ್ಕಂತೆ ಏನಾದ್ರೂ ಮಾತು ಬಂದಾಗ ಆ ಮಾತಿಗೆ ತಕ್ಕಂತೆ ಒಂದು ಗಾಯನವನ್ನ ಕೊಡೋದ್ರ ಮುಖಾಂತರ ನಮ್ಮೆಲ್ಲರನ್ನು ಕೂಡ ಯಾವುದೋ ಲೋಕಕ್ಕೆ ತೆಗೆದುಕೊಂಡು ಹೋದಂತಹ.
ಒಂದು ಹೇಳಿ ಇಲ್ಲ, ಇವತ್ತು ಇವರು ಪರಿಚಯ ಆಗಿದ್ದು ನನ್ನ ಸೌಭಾಗ್ಯ ಅಂತ ಅನ್ಕೊಳ್ತೇನೆ.
ಇದೇ ಪ್ರಥಮನ ಸರ್ ಭೇಟಿಯಾಗಿರೋದು?
ಹೌದು, ಇದೆ
ಹೌದು.
ಮನಗುಂಡಿಗೆ ಗುರುಗಳು ಬಂದಾಗ ನಾನೇ ಅವ್ರ ಪರಿಚಯ ಎಲ್ಲ ಮಾಡಿದ್ದೀನಿ ಸರ್, ನಿರೂಪಣೆ ನಾನೇ ಮಾಡ್ತಿದ್ದೆ ಅವತ್ತು ಗುರುಗಳು ಬಂದಾಗ.
ಹಾ ಬಟ್ ಇಷ್ಟೊಂದು ಹತ್ತಿರದಿಂದ ಪರಿಚಯ
ಆದ್ರೆ ಇಷ್ಟ
ಇಲ್ಲ,
ಆಗಿರಲ್ಲ.
ಯಾಕೆಂದ್ರೆ ಅವಾಗ ಅಲ್ಲ ಅವರು ಎಲ್ಲಿ ನೆನ್ಪಿಟ್ಕೊಳ್ಳಿಕ್ಕೆ ಆಗೋಲ್ಲ.
ಮಾತಾಡ್ಸಿಲ್ಲ ಜಾಸ್ತಿ.
ನಾನಾದ್ರೆ ಇವ್ರದೆಲ್ಲ ಪರಿಚಯ ಹೇಳಿದ್ದೀನಿ. ಇದೆಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯವರು, ನಂದು ಕುಷ್ಟಗಿ ಜಿಲ್ಲೆ, ಗುರುಗಳು ಗಂಗಾವತಿ ಜಿಲ್ಲೆ, ಗಂಗಾವತಿ ತಾಲೂಕು, ಕೊಪ್ಪಳ.
ಹೌದು. ಹ್ಮ್
ನನಗೇನಾಗ್ತದ್ರಿ, ತಿಂಗಳಲ್ಲಿ 3 ವಾರ ಒಂದಿಲ್ಲ ಒಂದು ಕಾರ್ಯಕ್ರಮದಲ್ಲಿ ಸುತ್ತ ಇರ್ತೀನಿ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ನೋಡ್ರಿ, ತಮ್ಮ ಕಾರ್ಯಕ್ರಮದಲ್ಲಿ ನನ್ನ ಪಕ್ಕಕ್ಕೆ ಕೂತ್ಕೊಂಡಿದ್ರಲ್ಲ ಇವರು ಆದರ್ಶ ದಂಪತಿಗಳು,
ಹ್ಮ್. ಮಧುರ ಅಶೋಕ್ ಕುಮಾರ್, ಅಶೋಕ್ ಕುಮಾರ್, ಮಧುರ ಅಶೋಕ್.
ಮೊದಲ ಅಶೋಕ್ ಕುಮಾರ್ ಅವರು ನನಗೆ ನಮ್ಮ ತಂದೆ ನಿಮ್ಮಂಗಿದ್ರು ನೋಡ್ರಿ ಅಂತ
ಹಾ. ಹ್ಮ್ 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 ಹ್ಮ್. ನೋಡಿ. ಹ್ಮ್.
ಹೇಳಿದ್ರು. ಅವರು ನನ್ನ ಮುಖದಲ್ಲಿ ಅವ್ರ ತಂದೆ ಛಾಯೆ ಕಾಣ್ತಾರಂತ ಹೇಳಿದ್ರೆ ಅದು ಅವ್ರ ದೊಡ್ಡ ಸ್ಥಾನ ಅಂತ ಅನ್ಕೋಬೇಕಲ್ಲ.
ಹೌದು. ಆ ನೋಡೋ ರೀತಿ ಇದೆಯಲ್ಲ ಸರ್, ಅದು ಬೇಕು.
ಅವರೇನು ಚಿಕ್ಕ ಮಗು ಅಲ್ಲ ಏನಲ್ಲ, ಬೇಕಾದಷ್ಟು ದೊಡ್ಡವರು, ಹಿರಿಯ ನಾಗರಿಕರು.
ಹ್ಮ್
ಅವ್ರು ಹಾಗೆ ಹೇಳಿದ್ರು. ಇನ್ನೊಬ್ಬರು ನನ್ನ ಊಟ ಮಾಡಿದ ಮೇಲೆ ನಂದು ಪೇಪರ್ ಪ್ಲೇಟ್ ತೊಗೊಂಡೋಗಿ ಹಾಕ್ತಿರಲ್ಲ, ಬೇಡ ತಡಿಯಮ್ಮ ನನ್ನ ಮಗಳು ಬರ್ತಾಳ, ಯಾಕ ನಾ ಮಗಳಲ್ಲೇನಂತ ಕೇಳಿದ್ರು.
ಹ್ಮ್ ಹ್ಮ್ ನೋಡಿ.
ಇದು ಮಾನವೀಯ ಸಂಬಂಧಗಳು ಈಗ ಬೆಳಿತಾವ
ಹ್ಮ್. ಖಂಡಿತ ಮೌಲ್ಯಗಳು ಕೂಡ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಅಲ್ಲ ಸರ್?
ಗೊತ್ತಾಗುತ್ತೆ.
ಹೌದು, ಖಂಡಿತ.
ಯಾಕೆ ನಾನು ಅಲ್ಲೇ ನಿಮಗಂತೆ, ಮತ್ತು ಆಕೆ ಅಂತ ಚಿಕ್ಕ ಮಗಳಲ್ಲ, ಈಗ ಒಂದು 40-45 ವರ್ಷ ಜಾಸ್ತಿನೇ ಆಗ್ಯಾವ.
ಹ್ಮ್
50 ವರ್ಷ ಆಗಿರ್ಬೇಕು.
ಹ್ಮ್
ನಾನು ಇದ್ದೆ ಜೊತೆಗೆ,
ಹಾಂ ಹಾಂ ಹಾಂ
ನೋಡಿ.
ನಾನು ಮಗಳೇ ಸರ್ ಕೊಡಿ ಅಂತ ಹೇಳ್ತಾರೆ ಬಾ ಅಂತ.
ನಾನು ಮಗಳೇ ಕೊಟ್ರಿ ತಗೊಮ್ಮ ಹಾಗಾರ ಅಂತ ಹೇಳಿ.
ಇದೇ ಸರ್ ದೈವಲೀಲೆ ಅನ್ನೋದು.
ಹೀಗೆ
ನೀವೇನು ಈ ಒಂದು ಸಮಾಜಕ್ಕಾಗಿ ಮತ್ತು ಜೊತೆಗೆ ಬಸವ ತತ್ವಕ್ಕೆ, ವಚನಕ್ಕೆ ನೀವು ಒಂದೇನು ಶರಣಾಗತ ಭಾವದಿಂದ, ಆ ಒಂದು ಕಿಂಕರ ಭಾವದಿಂದ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು ಅದನ್ನ ಏನು ಜೀವವನ್ನು ಸವಿಸಿದಿರಿ, ಅದರ ಪ್ರತಿಫಲ ಉಪಾಧಿಯೊಳಗ ಇವತ್ತು ನೀವು ಅದೇ ಹೇಳಿದ್ರಿ, ಮನೆಗೆ ಇರೋದು ಹೆಚ್ಚು, ಆದ್ರೆ ನಾವೆಲ್ಲ ನಿಮ್ಮ ಮಕ್ಕಳೇ ಮೊಮ್ಮಕ್ಕಳೇ ರೀತಿಯೊಳಗ ನಿಮ್ಗೆ ಎಲ್ಲಾ ರೀತಿಯ ಆನಂದ ಬಸವಣ್ಣ, ವಿಶ್ವಗುರು ಬಸವಣ್ಣ ನಿಮಗೆ, ನಮಗೆ, ನಿಮಗೆಲ್ಲ ಅದನ್ನ ಅವಕಾಶ ಮಾಡಿಕೊಡ್ತಾರೆ ಸರ್.
ಇಲ್ಲ, ಅದೇ ಇದು ಮಾಡ್ತಾರೆ
ನಿಜಕ್ಕೂ ಅದು ಅದೇ
ಹ್ಮ್.
ಹಾಗೆ
ಮೊನ್ನೆ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಕರ್ಕೊಂಡು ಹೋದ ಸರ್, ಹೆಚ್ಚು ಕಡಿಮೆ 300 ಮಕ್ಕಳಿದ್ರಲ್ಲ ಸರ್ ಅಲ್ಲಿ.
ಇದ್ರು.
ಆ 300 ಮಕ್ಕಳು ಕೂಡ ತಾತ ಅನ್ನೋ ರೀತಿಯಲ್ಲಿ ಒಂದು ತುಂಬಾ ಎಷ್ಟು ಅವ್ರು ಕೇಳುವಂತ ಪ್ರಶ್ನೆಗಳೇನು, ಇವ್ರು ಕೊಡುವಂತ ಉತ್ತರ ಏನು, 1.5 ಗಂಟೆ ಅವರ ಜೊತೆ ವಾದ ಚರ್ಚೆಗಳು
ಮೆಟ್ಲ ಮೇಲೆಲ್ಲ ಕೂತ್ಕೊಂಡಿದ್ರಲ್ಲ ಅವರು. ಅಲ್ರಿ, ಹಾಸ್ಟೆಲ್ ಅದು ಊಟದ ಸಮಯ ಮೀರಿ ಅರ್ಧ ಗಂಟೆ ಆಯ್ತು.
ಮೀರಿ
ಅವರು ವಾರ್ಡನ್ನು ಊಟಕ್ಕೆ ಎದ್ದೇಳ್ರಿ ಅಂತ ಹೇಳಿದ್ರೆ ನಾವಿನ್ನೂ ಮಾತಾಡ್ತೀವಿ ಅಜ್ಜನ ಜೊತೆ.
ಮಾತಾಡ್ತಾರೆ.
ಇದು ನಮ್ಮ ಸೌಭಾಗ್ಯ ಅಂತ ಏನೋ ಬಸವಣ್ಣನ ಆಶೀರ್ವಾದ.
ನಿಜ ಸರ್. ಹೌದು ಸರ್.
ಇಷ್ಟೆಲ್ಲ ಎಲ್ಲಿ ಹೋದ್ರೂ ಮಾನವೀಯ ಸಂಬಂಧಗಳು ನಮಗೆ ಸಿಗ್ತವೆ,
ಹೌದು. ಈಗ ನಮಗೆ ಸರ್, ಈಗ ನೀವು ಆಚರಣೆಯ ಧರ್ಮ ಅದೆಲ್ಲ ನಮ್ಮ ಮನೆ ಒಳಗಡೆ ಇರ್ಬೇಕು ಸರ್. ಸಾಮಾನ್ಯವಾಗಿ ನಾವು ಹೊರಗೆ ಇದನ್ನ ಇಲ್ಲಿ ಬಸವಣ್ಣನ ನಾವು ದೇವರಂತ ಇಲ್ಲೇ ಆರಾಧನೆ ಮಾಡ್ಕೊಂಡು ಹೊರಗೆ ವ್ಯಕ್ತಿಯಾಗಿ ನೋಡ್ಬೇಕು, ಅವನನ್ನು ಕವಿಯಾಗಿ ನೋಡ್ಬೇಕು. ಹಾಗೆ ಎಲ್ಲವನ್ನು ಧರ್ಮದವರು ಕೂಡ, ಎಲ್ಲವನ್ನು ಪೈಗಂಬರರು ಕೂಡ ನಮಗೆ ಕವಿ ಜ್ಞಾನಿಯಾಗಿ ಕಾಣಬೇಕು. ಅದನ್ನ ಅವ್ರ ದೇವರಿಗೆ ಆದ್ರೆ ಅವ್ರ ಮನೇಲಿ ಇಟ್ಕೊಳ್ಳಿ. ಈ ತರ ಒಂದು ಸದ್ಭಾವ ಬೆಳಿಬೇಕು ಸರ್.
ಬೆಳಿಬೇಕು.
ಇದನ್ನ ಈಗ ನಾವು ಹೇಳಿರ್ತಕ್ಕಂಥ ಎರಡೂ ಪದ್ಯಗಳಲ್ಲಿ ನನ್ನೊಳಗೆ ನೋಡ್ಕೊಳ್ಳೋದನ್ನ ಕಬೀರರು ಎರಡೇ ಸಾಲಲ್ಲಿ ಎಷ್ಟು ಚಂದ ಹೇಳ್ತಾರೆ ನೋಡಿ ಸರ್. ಅವರು ಒಂದು ಬೀಜ ಇರ್ತದೆ, ಒಂದು ಎಳ್ಳು ಫಲಿಸ್ತಾರ ಅವರು.
ಹೌದು
ಎಳ್ಳು ಅದು ಗಾಳಿಗೆ ಹಾರೋಗೋ ತರ ಇರ್ತದೆ ಸರ್. ಅದ್ರೊಳಗೆ ಒಂದು ಎಣ್ಣೆ ಇರುತ್ತಲ್ಲ, ಹಾಲಿನೊಳಗೆ ಬೆಣ್ಣೆ ಇರುತ್ತಲ್ಲ, ಅದನ್ನ ಬೆಣ್ಣೆನ ಆಗಿಂದಾಗೆ ತೋರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅವರನ್ನು ಹೋಲಿಕೆ ಮಾಡಿ ಒಳಗಿರ್ತಕ್ಕಂಥದ್ದನ್ನ ಹೇಗೆ ಹೇಳ್ತಾರೆ ನೋಡಿ. ಎಳ್ಳಿನೊಳಗೆ ಇದೆ ಎಣ್ಣೆ, ಹಾಲಿನೊಳಗೆ ಇದೆ ಬೆಣ್ಣೆ, ನಿನ್ನಯ ದೈವನು ನಿನ್ನೊಳಗಿಹನೈ, ಕೈಲಾದರೆ ನೋಡು ಕಬೀರ, ಕೈಲಾದರೆ ನೋಡು. ಎಷ್ಟು ಸರಳವಾಗಿ ಅಲ್ವಾ ಸರ್?
ಹೌದು.
ತಿಳಿಯೋರಿಗೆ ಅಲ್ಲೂ ತಿಳಿದಿತ್ತು, ತಿಳಿದೇ ಇದ್ದವ್ರಿಗೆ ಇಷ್ಟೆಲ್ಲ ತಿಳಿದ ಮೇಲೆ ಅದನ್ನು ತಿಳಿಬೇಕು. ಈ ಜಗತ್ತು ನಾವು ಅದನ್ನ ನಮ್ಮ ಮುಖ ಆ ಕಡೆ ತೆರ್ಕೊಳ್ತಕ್ಕಂಥ ಒಂದು ನಾವು ಪ್ರಜ್ಞೆಯನ್ನ ಕಳ್ಕೊಳ್ತಾ ಇದ್ವಿ. ಇವತ್ತು ನಮ್ಮ ಹತ್ರ ಈ ಒಂದು ಆಧುನಿಕ ಪ್ರಪಂಚದ ವೈಜ್ಞಾನಿಕ ಪ್ರಗತಿಯಿಂದಾಗಿ ನಮಗೆ ಅನೇಕ ಇವೆಲ್ಲ ಭೋಗಕ್ಕೆ ಏನೆಲ್ಲ ಮೊಬೈಲಿಂದ ಹಿಡ್ಕೊಂಡು ಎಲ್ಲ ಇವೆಲ್ಲ ಬಂದ ಮೇಲೆ ನಾವು ಈ ಬದುಕನ್ನ ಈ ಮೋಜಿಗಾಗಿ ಭೋಗಕ್ಕಾಗಿ ಬಂದಿದ್ದೀವಿ ಅಂತಕ್ಕಂಥ ಪ್ರಜ್ಞೆ ನಮ್ಮ ಯುವಕರಿಗೆ, ನಮ್ಮೆಲ್ಲ ಜನರಿಗೆ ಬರ್ತಾ ಇದೆ. ಅದ್ರ ಜೊತೆಗೆ ನಾವು ಈ ಯೋಗ ಭೂಮಿಯಲ್ಲಿ ಹುಟ್ಟಿದ್ದೇವೆ, ಇದು ಯೋಗ ಭೂಮಿ, ತಪೋಭೂಮಿ ಅನ್ಕೊಳ್ತದಲ್ಲ, ಇದನ್ನು ಒಂದ್ಗಳಿಗೆ ನಾನು ಆನಂದ ಪಡ್ಬೇಕಲ್ಲ, ಎಲ್ಲದಕ್ಕಿಂತ ಮಿಗಿಲಾದ ಆನಂದ ಇದರೊಳಗಿದೆ ಅಂತ ಹೇಳಿದಾರಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಬಂದ್ರೆ ಸಾಕು, ಅವನ ಬದುಕಿಗೆ ಏನ್ ಬೇಕು? ಇಲ್ಲಿ ಈ ಭೂಮಿ, ಈ ಒಂದು ಸಾಹಿತ್ಯ, ಈ ಒಂದು ಇಲ್ಲಿ ಎಲ್ಲವೂ ಕೂಡ ಅಧ್ಯಾತ್ಮ ತೆರೆದುಕೊಂಡಿದೆ. ಅದು ಯಾವಾಗ ನಿತ್ಯ ನಿರಂತರವಾಗಿರ್ತದೆ ಸರ್. ಆದರೆ ಅದು ಲೀಲೆ ನಮ್ಮ ಮುಂದಿನ ಜನಾಂಗಕ್ಕೆ ಯಾವಾಗ ದೊರೀತದೋ ಅಂತ ನಾವು ನಿರೀಕ್ಷೆ ಮಾಡೋಣ. ನಿಮ್ಮಂಥ ಗುರುಹಿರಿಯರ ಆಶೀರ್ವಾದ ಅತ್ಯಂತ ಹೃದಯ ಸ್ಪರ್ಶಿ ಆಗಿರ್ತಕ್ಕಂಥ ನಿಮ್ಮ ಚಿಂತನೆ, ನಿಮ್ಮ ಕಳಕಳಿ ಇಂಥ ಇರೋ ತನಕ ಇದು ಯಾವತ್ತೂ ಮುಂದುವರಿತಾನೆ ಇರ್ತದೆ ಸರ್, ತನ್ನಷ್ಟಕ್ಕೆ ತಾನೇ.
ಇದನ್ನೇ ಶರಣರು ಹೇಳ್ಯಾರ ನೋಡ್ರಿ, ಮರದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಆಂತರ್ಯದಲ್ಲಿ ಶಿವನಿಹನು ಅಂತ ಹೇಳ್ತಾರೆ. ಇದನ್ನು ನಾವು ಹೇಳ್ತೀವಿ, ಆಚರಣೆ ತರೋದಿಲ್ಲ. ಅದು ಆಂತರ್ಯ ಎಲ್ಲಿ ನಾವು ಹೊಂದಾಣಿಕೆ ಮಾಡ್ಕೊಳ್ಬೇಕು ಅಲ್ಲಿ ಹೋರಾಟ ಮಾಡ್ತೀವಿ, ಎಲ್ಲಿ ಹೋರಾಟ ಮಾಡಬೇಕಾಗಿದೆ ಅಲ್ಲಿ
ಅದೇ ಜೀರ್ಣ. ಹೌದು
ಅಲ್ಲಿ ಒಂದು ಎಲ್ಲ ಉಲ್ಟಾ ಆಗಿದೆ.
ಹೊಂದಾಣಿಕೆ ಮಾಡ್ತೀವಿ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು, ಜಾತೀಯತೆ ವಿರುದ್ಧ ಹೋರಾಟ ಮಾಡಬೇಕು, ಅಪರಾಧಗಳ ವಿರುದ್ಧ ಹೋರಾಟ ಮಾಡಬೇಕು, ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ಬಿಡ್ತೀವಿ ನಾವು.
ಆದರೆ ಧರ್ಮದ ವಿಚಾರದಲ್ಲಿ ಹೊಂದಾಣಿಕೆ ಮಾಡ್ಕೋಬೇಕು. ಅಲ್ಲಿ ಹೋರಾಡ್ತೀವಿ, ನನ್ನದೇ ಹೆಚ್ಚು, ನಿನ್ನದೇ ಹೆಚ್ಚು, ನಂದು ಶ್ರೇಷ್ಠ, ನಿಂದು ಶ್ರೇಷ್ಠ, ಹಾಗೆ ಹೀಗೆ ಅಂತೇಳಿ.
ಹೋರಾಟ ಮಾಡೋದು.
ಇದು ಎಂದಂತೆ ಆಗ್ತತೆ ಏನೋ ಆ ದೇವರಿಗೆ ಗೊತ್ತು. ಯಾಕಂದ್ರೆ ಎಲ್ಲ ಧರ್ಮಗಳಿಗೆ ಕರ್ತೃ ಆಜ್ಞೆ ಅಂತ ಅಂತಾರೆ ಬಹಳ ಜನ. ಏನಾಗ್ತದೆ? ಬಹಳ ಧನ್ಯವಾದಗಳು.
ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಸರ್, ದಯವಿಲ್ಲದ ಧರ್ಮವಾದಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಅನ್ನೋ ಒಂದು ವಚನ ಎಷ್ಟೊಂದು ಅದ್ಭುತವಾಗಿದೆ ಸರ್.
ಹಾ.
ಈ ರೀತಿ ಅಭಿರುಚಿ ನಿಮ್ಗೆ ಎಷ್ಟನೇ ವರ್ಷದಿಂದ ಪ್ರಾರಂಭ ಆಯ್ತು?
ಅದೇ ನಾನು ಈಗಾಗಲೇ ಒಮ್ಮೆ ಹೇಳ್ಕೊಂಡಿದ್ದೀನಿ, ನಾನು ವಿದ್ಯಾರ್ಥಿ ಯವನಾವಸ್ಥೆಯೊಳಗ ನಾಸ್ತಿಕ ಇದ್ದೆ ನಾನು. ಈ ಶರೀಫರ ಹಾಡಿನಿಂದ ನನಗೆ ಅದು ವೈಚಾರಿಕತೆ ಶುರುವಾಯಿತು.
ಯಾವ ವಯಸ್ಸಿನಲ್ಲಿ?
ಅದು PUC ಅಂದ್ರೆ ಒಂದು 17-18ನೇ ವಯಸ್ಸಿಂದ ಶರೀಫರ ಹಾಡು ಕೇಳ್ತಾ ಕೇಳ್ತಾ ಹೋಗ್ತಿದ್ವಿ ಸರ್ ನಾವು. ಆ ಶರೀಫ್ನ ಹಾಡಿನಲ್ಲಿನೇ ಒಂದು ಏನೋ ಒಂದು ಅದು ಆಕರ್ಷಣೆ ನಮಗೆ, ಅದು ಏನೋ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಕೆಲವರು ಅಲ್ಲಲ್ಲೂ ಎಲ್ಲೆಲ್ಲೂ ಏನೇನೋ ಕೇಳ್ತಿದ್ವಿ ಅದ್ರ ಬಗ್ಗೆ. ಆ ಹಾಡನ್ನು ಕೇಳ್ತಾ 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 ಹೋದಾಗೆ ಓ ಇದಕ್ಕೆ ಒಂದು, ಮತ್ತೆ ನಾವು ವಿಜ್ಞಾನದಲ್ಲಿ ಆಸಕ್ತಿ ಹೊಂದ್ಕೊಂಡು ವಿಜ್ಞಾನನು ತಿಳ್ಕೊಂಡಾಗ ವಿಜ್ಞಾನಿನೂ ಕೊನೆಗೆ ಹೇಳ್ತಾನಂತೆ, ಅವನಿಗೆಲ್ಲ ಹೇಳಿ ಹೇಳಿ ಕೊನೆಗೆ there is A ಒಂದು ಕಂಟ್ರೋಲಿಂಗ್ ಪಾಯಿಂಟ್ ಇದೆ, that is god R ಅನ್ಬೋದು ಅದನ್ನ, ಏನು ನೇಚುರಲ್ ಪವರ್ ಅದು. ಯಾಕೆಂದ್ರೆ ಒಂದು ಬೋರ್ಡ್ ಇದೆ ಅಂದ್ರೆ ಅಲ್ಲಿ ಏನಾದ್ರು ಬರೆದವನು ಇದ್ದೇ ಇದ್ದಿರ್ಬೇಕು. ಈ ಜಗತ್ತಲ್ಲಿ ಈ ಪೃಥ್ವಿ ಇದೆಲ್ಲ ಅಷ್ಟೊಂದು ಕರಾರವಾಗಿ ಸೌರವ್ಯೂಹ ಎಲ್ಲ ಒಂದು ಈ ಬ್ರಹ್ಮಾಂಡ ಎಲ್ಲ ನಡೀತಾ ಇದೆ ಅಂದ್ರೆ ಇದಕ್ಕೆ ನಡ್ಸೋನು ಒಬ್ಬನು ಇದ್ದೇ ಇರ್ತಾನೆ ಅಂತಕ್ಕಂಥದ್ದನ್ನ ಇವನು ವಿಜ್ಞಾನಿನೂ ಹೋಗ್ತಾನಂತೆ, there is a supernatural power ಅಂತೇಳಿ. ಇದ್ದಾಗ ಅದು ಹೆಂಗಿದ್ದಿತ್ತು ಅಂತೇಳಿ ನಾವು ಅದನ್ನ ನೋಡ್ತಾ ನೋಡ್ತಾ ಹೋದಾಗ ಆ ಶರೀಫರ ಹಾಡಿಗೆ ಮತ್ತು ವಚನ ಸಾಹಿತ್ಯದ ಒಂದು ಪ್ರೇರಣೆ ಇರೋದು. ಮತ್ತು ಶರೀಫರು ಕೂಡ ಅವರು ಹೇಳ್ತಿದ್ರು, ಅವರು ಏನು 6 ಶಾಸ್ತ್ರ 18 ಪುರಾಣ ನನ್ನ ಬಗಲಾಗ ಪ್ರಭುಲಿಂಗಲೀಲಿ ನನ್ನ ತಲೆ ಮೇಲೆ ಅಂತ ಹೇಳ್ತಿದ್ರಂತೆ. ಅಂದ್ರೆ ಆ ಪ್ರಭುಲಿಂಗಲೀಲಿಗೆ ಅಂದ್ರೆ ಅವರು ಶರಣ ತತ್ವದಂತೆ ಬದುಕರು. ಅದಕ್ಕೆ ಶರೀಫ ಶಿವಯೋಗಿ ಅಂತ ಕರೀತಾರೆ ಅವ್ರನ್ನ. ಅಲ್ಲಿ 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 ಅವರ ಇರ್ತಕ್ಕಂಥ ಆ ಪ್ರದೇಶದಲ್ಲಿ ಮತ್ತು ಆ ಶಿಶುನಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಅವ್ರ ಹೆಸರಲ್ಲಿ ಭಾವೈಕ್ಯತಾ ಮಂದಿರ ಇರ್ಬೋದು, ಆ ಶಿಶುನಾಳ ಶರೀಫರ ಮಠ ಇರ್ಬೋದು, ಅದಕ್ಕೆ ಶಿಶುನಾಳ ಶರೀಫ ಶಿವಯೋಗಿ ಅಂತ.
ಹೌದು, ಆ ಪ್ರದೇಶಗಳು.
ಒಂದು ಜನ್ಮದಲ್ಲಿ ಒಂದು ಧರ್ಮದಲ್ಲಿ ಹುಟ್ಟಿದ್ರು ಅವರು, ಆ ಧರ್ಮ ಎಂದೂ ಬಿಡ್ಲಿಲ್ಲ ಅವರು. ಇನ್ನೊಂದು ಧರ್ಮಗಳೆಲ್ಲ ಸ್ವೀಕಾರ ಮಾಡಿಕೊಂಡ್ರು, ಇದನ್ನು ಬಿಟ್ಟು ಅದಕ್ಕೆ ಸೇರ್ಲಿಲ್ಲ ಅವರು. ಆದ್ರೆ ಅದನ್ನು ಕಾಣಿಕೊಳ್ಳಿಕ್ಕೆ ಇದು ಸಾಧನ ಅಷ್ಟೇ, ಧರ್ಮ ಅಂತಿಮ ಅಲ್ವೇ ಅಲ್ಲ.
ಇದನ್ನ ಅವರು ಮಾಡಿದ ಮೇಲೆ ಈ ತರದ ವಿಚಾರಗಳಲ್ಲಿ ನಾನು ಆಸಕ್ತಿ ತಗೊಳ್ತಾ ತಗೊಳ್ತಾ ನಾನು ಮತ್ತೆ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸಂಪರ್ಕಕ್ಕೆ ಬಂದ ಮೇಲೆ ಅಲ್ಲಿದ್ದನ್ನ ತಿಳ್ಕೊಳ್ತಾ ಇದ್ದೆ. ಮತ್ತು ನನಗೆ ಮನೆಯಲ್ಲಿ ಕೂಡ ನಮ್ಮ ತಂದೆ ತಾಯಿ ಕೂಡ ಕೂಡಲ ಸಂಗಮನೇ ಮನೆ ದೇವರು ನಮ್ದು, ಅಲ್ಲಿಂದ ಒಂದು 40 ಕಿಲೋಮೀಟರ್ ಅಷ್ಟೇ. ಆವಾಗಿಂದ ಅವ್ರು ಕೇಳ್ತಿದ್ರು, ಆದ್ರೆ ನಾವು ತಂದೆ ತಾಯಿ ಮೇಲೆ ಯಾವತ್ತೂ ಆ ವಿಶ್ವಾಸ ಬರ್ಲಿಲ್ಲ ನಮ್ಗೆ. ಆದ್ರೆ ನಮ್ಮ ತಾಯಿ ಅಪ್ಪ ಹೇಳ್ತಾನೆ, ನೀನ್ ನಂಬಿಕೆ ಇರ್ಲಿ ಬಿಡು, ನೀನು ಇವತ್ತಿ ಬಡ್ಕೋಬೇಕು, ಪ್ರಸಾದ ಮಾಡಬೇಕು. ಅದನ್ನ ಅಪ್ಪನಿಗೆ ಅವಮಾನ ಆಗಬಾರ್ದು, ಅಮ್ಮನ ಮನಸ್ಸು ನೋಯಿಸಬಾರ್ದು ಅಂತ ಮಾಡ್ತಿದ್ವಿ ನಾವು. ಈಗ ಇತ್ತೀಚೆಗೆ ನಾವು ಮತ್ತೆ ಮನಗುಂಡಿ ಬಸವಾನಂದಪ್ಪರ ಸಂಪರ್ಕಕ್ಕೆ ಬಂದ ಮೇಲೆ ಈ ಒಂದು ತತ್ವದೊಳಗೆ ಒಂದು ವೈಜ್ಞಾನಿಕತೆಯನ್ನು ಮಿಗಿಲಾದಂತಿದೆ ಅಂತ ಅನ್ಕೊಂಡು, ಆದ್ರೆ ನಾನು ಯಾವುದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ. ನಾನು ಶರೀಫರ ತತ್ವಕ್ಕೆ ಪ್ರಥಮ ಗುರು ಅಂದ್ರೆ ಅವರನ್ನೇ ನಾನು ಸರೆಂಡರ್ ಆಗ್ಬೇಕಾಗತ್ತೆ. ಆ ಶರೀಫರ ವಿಚಾರಧಾರೆಯನ್ನ, ಅವರ ಗುರುನಿಷ್ಠೆಯನ್ನ ನನಗೆ ಬಿಡ್ಲಿಕ್ಕೆ ಆಗಂಗಿಲ್ಲ. ಹಾಗೇನೆ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ನಡೀತಕ್ಕಂಥ ಅನೇಕ ಇರ್ತವೆ, ಎಲ್ಲವೂ ನನಗೆ ಹೊಂದಿಕೊಳ್ಳುತ್ತೋ ಇಲ್ಲೋ, ನನಗೆ ಇಷ್ಟ ಆಗುತ್ತೋ ಇಲ್ಲ, ಆದ್ರೆ ಈ ಪದ್ಯಗಳ ಮೂಲಕ, ಈ ಸಾಲಿನ ಮೂಲಕ ಅಲ್ಲಿರ್ತಕ್ಕಂಥ ಅಖಂಡವಾಗಿರ್ತಕ್ಕಂಥ ಇಡೀ ಜಗತ್ತಿಗೆ ತಲೆ ಎತ್ತೋ ರೀತಿಯೊಳಗೆ ವಿವೇಕಾನಂದರ ಸಂದೇಶ ಇದೆಯಲ್ಲ, ಅದಕ್ಕೆ ನಂದು ಎರಡನೇ ಇದಿರ್ತದೆ. ಅಂತರಂಗದಲ್ಲಿ ಬೈಬಾತ್ ರಕ್ತಗತವಾಗಿ ಈ ವಚನ ಸಾಹಿತ್ಯ ಇರ್ಬೋದು, ಬೇರೆ ಬೇರೆ ಕೂಡಲ ಸಂಗಮ ಮನೆ ದೇವರು ಅಲ್ಲಿಂದ ನಡ್ಕೊಂಡು ಬರ್ತಿದ್ರು ಅವರು. ಆದ್ರೂ ಕೂಡ ಅಲ್ಲಿ ಹೋಗಿ ನಾನು ಅಭಿಷೇಕ ಮಾಡೋದಕ್ಕಿಂತಲೂ ಹಿಂಗೆ ನಿಮ್ಮಂತವ್ರ ಯಾವ್ದಾದ್ರು ವಚನದ ಸಾರ ಕೇಳಿದ್ರೆ ನಾನು ಕೂಡಲ ಸಂಗಮಕ್ಕೆ ಹೋಗಿ ಬಂದಷ್ಟೇ ನನಗೆ ಆನಂದ ಆಗತ್ತೆ. ಗುರುಗಳು ಹೇಳಿದಾಗ ಒಂದು ಪ್ರೀತಿಯಿಂದ ಇಂಥದ್ದೊಂದು ಸಾಲು ಹೇಳಿದ್ರೆ ಅದು ವಚನದ ಸಾಲೆ, ಬಸವಣ್ಣನ ಅದು ಕೃಪೆನೇ ಅನ್ಕೊಳ್ತೀನಿ ನಾನು.
ಇಲ್ಲ, ಬಹಳ ಸಂತೋಷ.
ಖಂಡಿತ ಸರ್, ಮನೆಯಂಗಳವೇ ವಾರಣಾಸಿ ಅಂತ ಶರಣರು ಹೇಳ್ತಾರೆ. ನಿಜವಾಗ್ಲೂ ನಿಮ್ಮ ಮಾತುಗಳನ್ನ ಕೇಳ್ತಾರೆ ಅದು ನಿಜ ಅನಿಸ್ತಾ ಇದೆ. ತುಂಬಾ ಖುಷಿ ಆಯ್ತು. ನೋಡಿದ್ರಲ್ಲ ವೀಕ್ಷಕರೇ, ಈ ದಿನ ನಮ್ಮ ಜೊತೆ ಇರೋರು ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಪೂಜ್ಯ ಶ್ರೀ ಅರಳಿ ನಾಗರಾಜ ಗಂಗಾವತಿ ಸರ್ ಅವರು ಮತ್ತು ಭಾರತ ಸೇವಾದಳದ ಉಪದಳಪತಿಗಳಾದಂತಹ ಶ್ರೀ ಕಾಶಿನಾಥ ಹಂದ್ರಾಳ ಸರ್ ಅವರು. ತುಂಬಾ ವಿಶೇಷವಾಗಿ ಸಂದರ್ಶನ ಮಾಡೋದ್ರ ಮುಖಾಂತರ ನಮ್ಮ ನ್ಯಾಯಾಧೀಶರು ಸರ್ ಕೇಳಿದಂತಹ ಕೆಲವು ವಿಚಾರಗಳಿಗೆ ಇವರು ಗಾಯನದ ಮೂಲಕ ಉತ್ತರ ಕೊಡುವುದರ ಮೂಲಕ ಸುಮಾರು ನಾವು ಒಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಮಯ ಕಳೆದದ್ದೇ ಗೊತ್ತಾಗ್ಲಿಲ್ಲ. ಇವರ ವಿಚಾರಗಳು ಮತ್ತೊಂದು ಸಂದರ್ಭದಲ್ಲಿ ನಾವು ಭೇಟಿಯಾದಾಗ ಮತ್ತೊಂದು ಹೊಸ ವಿಷಯದ ಜೊತೆಗೆ ನಾವು ಭೇಟಿಯಾಗೋಣ ಅಂತ ಹೇಳ್ತಾ, ಇದುವರೆಗೆ ತಾವು ಪ್ರಶ್ನೆಯನ್ನ ಮಾಡಿ ಅವರ ಒಂದು ಗಾನವನ್ನ ಬಡಿದಬ್ಬಿಸಿದಕ್ಕೆ ತಮಗೆ ಭಕ್ತಿಪೂರ್ವಕ ಶರಣಾರ್ಥಿಗಳು ಸರ್.
ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು.
ಶರಣಾರ್ಥಿ
ಆ ಪ್ರಶ್ನೆಗೆ ತಕ್ಕಂತೆ ನೀವು ಒಳ್ಳೆ ಗಾಯನವನ್ನ ಕೊಟ್ಟು ನಮ್ಮನ್ನು ಕೂಡ ಒಂದು ಗಾಯನ ಲೋಕಕ್ಕೆ ಕರೆದುಕೊಂಡು ಹೋದಂತಹ ತಮಗೂ ಕೂಡ ಧನ್ಯವಾದಗಳು ಸರ್.
ಶರಣಾರ್ಥಿ.